ಓಹೋ ಹೋ, ಹನುಮಕ್ಕ ಇಲ್ಲೇ ಇದೆಯಾ? ನಾನು ಇವತ್ತು ನಿಮ್ಮ ಮನೆ ಹತ್ರನೇ ಬರೋಣ ಅನ್ಕೊಂಡೆ ನೋಡೋದು. ಏನಿಲ್ಲ, ಸಾಯಂಕಾಲ ಎಲ್ಲರೂ ಓಣೆಗಳವ್ರು ಸೇರಿ ಅಗಸೆ ತಾಕಿರೋ ಥಿಯೇಟ್ರ್ ಐತಲ್ಲ, ಅಲ್ಲಿ ಹೋಗಮು, ಹೋಗಿ ಸ್ವಲ್ಪ ಸಿನಿಮಾ ಬಿದ್ದದಂತೆ ಯಾವ್ದೋ ಶಿವರಾಜ್ ಕುಮಾರ್ದು ನೋಡ್ಕೊಂಬರಮು ಅಂತ ಹೊಂಡೆ ಬಂದ್ಕೊಂಡಿದ್ವಿ. ಬರ್ತೀಯೇನ್ ಮತ್ತೆ? ಅದಕ್ಕೆ ಕೇಳೋಣಂದೆ ನೋಡಿ, ಹೆಂಗ ಸಿಕ್ಬಿಟ್ಟಿದ್ದಾರಾಗ. ರೆಡಿ ಆಗ್ಬಿಡು ಮತ್ತೆ, ಬಡ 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 ಸಿನಿಮಾ ಕೊಂಡನು 6 ಗಂಟೆ ಶೋ ನೋಡೇನ, ಮರಿಬೇಡ.
ಏನು ಸಿನಿಮಾಕ್ಕೆ ಹೊಂಟಿಯ? ಓಣೆಗಳರೆಲ್ಲರಂದ್ರೇನು ಇಡೀ ಅಗಸೆ ಅಗಸೆನ ಹೊತ್ಕೊಂಡು ಹೋಗ್ಬೇಕು ಅನ್ಕೊಂಡು ಏನು? ಏನೋ ಸ್ಟೈಲಾಗಿ ಒಂದು ನಾಲ್ಕು ಜನ ನಾವು ನಾವು ಬೆಸ್ಟ್ ಫ್ರೆಂಡ್ಸ್ ಹೋಗ್ಬೇಕವ. ನೀನು ಆಕಿನ ಕರ್ದಿ ಈಕಿನ ಕರ್ದಿ ಅಂದರೆ ಬಾರಿ ದಿಮಾಕದಿ ಬಿಡವ. ನೀನು ಬಾರಿ ಪಾಪ್ಕಾರ್ನ್ ಕೊಡ್ಸಕ್ಕೆ ರೆಡಿ ಇದ್ದಂಗದಿ ಎಲ್ಲರಿಗೆ.
ಏ ಹನುಮಕ್ಕ, ನೀನ್ ಬಾರಿ ಬಿಡಾಡದಿ ಬಿಡಿ. ಏನ ನಾನು ಪಾಪ ಅಂತ ಕರಿಯೋಣ ಅಂತ ಬಂದ್ರೆ ನನಗೆ ಹೇಳಕತ್ತಿ ಏನೇ ಎಲ್ಲ ಆಚಾರ. ನಾನು ಎಲ್ಲರನ್ನ ಅಲ್ಲೇ ಕಲಿಯಾಕಿನಿ, ನೀನು ಬೇಗ ಬೇಗ 6 ಗಂಟೆ ಆದ ಕೂಡಲೇ ಠಾಂಗ್ ಅಂತ ಬಂದು ನಿಂದಿರ್ಬೇಕು ನೋಡು ಅಕ್ಷಯಾಗ, ಅರ್ಥತೇನೋ? ನಾನು ಹೊಕ್ಕಿನಿ, ಇನ್ನ ಬೇರೆ ಬೇರೆನೆಲ್ಲ ಕರಿಬೇಕೈತೆ, ಅವ್ರನ್ನೆಲ್ಲರ ಜೊತೆ ಮಾಡ್ಕೊಂಡ್ ಬರ್ತೀನಿ. ಏನಾದ್ರೂ ತಾಂಬ, ಹಪ್ಪಳನೋ ಸಂಡಿಗೆನೋ ಏನಾದ್ರೂ ಕಡ್ಲೆನೋ ಏನೋ ಒಂದು ಇಟ್ಕೊಂಬ, ಬರೀ ಕೈಲಿ ಅಳ್ಳಾಡ್ಕೊಂಡ್ ಬರ್ಬೇಡ ನೋಡು. ಮತ್ತೆ ಇಂಟರ್ವೆಲ್ ಅಂದ್ಮೇಲೆ ಅಮ್ಮೆ ಅದು ಕೊಡು ಅಮ್ಮೆ ಇದು ಕೊಡು ಅಂತಿರ್ತಾವೆಲ್ಲವು. ಸುಮ್ಮನೆ ಯಾರ್ಯಾರು ಅವ್ರವ್ರ ಹತ್ರ ಇಟ್ಕೊಳ್ರಿ. ಏನೋ ನೀನೊಂದು ಸ್ವಲ್ಪ ಏನಾದ್ರು ಕಡ್ಲೆ ಕಾಳವೇನಂತ ತಗೊಂಬ, ನಾನೊಂದು ಸ್ವಲ್ಪ ತರ್ತೀನಿ. ಯಾರ ಮಕ್ಕಳು ಅವ್ರದ್ದೇ ನೋಡವ, ಯಾರ ಖರ್ಚು ಅವ್ರದ್ದೇ ನೋಡವ, ಈಗಲೇ ಹೇಳಕತ್ತೀನಿ ನಾನು.
ಆಯ್ತು ಆಯ್ತು ಹೇಳಂಗಾದ್ರೆ ನಾನು ಶೇಂಗಾ ಬುಡ್ಡೆ ಹುರ್ಕೊಂಬಂದ್ಬಿಡ್ತೀನಿ. ನೀರು ಗೀರು ಎಲ್ಲ ನಿಂದೆ ನೋಡವ, ನನ್ನ ಕೈಲಿ ಹೊರೋದಕ್ಕಲ್ಲ, ನಾನು ಬುಡ್ಡೆನೇ ತರ್ತೀನಿ. ನೀರು ಗೀರು ತರೋದು ನಿಮ್ಮದೇ ನೋಡಿ, ಹೇಳ್ಬಿಟ್ಟಿನಿ ನೋಡು. ನಾ ಏನು ಸ್ವಲ್ಪನೇ ನೀರು ಕುಡಿಯೋದು, ನಾನು ಏನು ಜಾಸ್ತಿ ಕುಡಿಯೋದಿಲ್ಲ, ಅರ್ಥ ಆಯ್ತೇನೋ? ಬೇಕಾದ್ರೆ ನಿಮ್ಗೆಲ್ಲರಿಗೂ ಶೇಂಗಾ ಬೀಜ ಕೊಡ್ತೀನಿ ನೋಡು, ಏನು?
ಆತ ಹೆಂಗನ ಮಾಡು, ಒಟ್ಟು ಶೇಂಗಾ ಬೀಜ ಕಡಲೆ ಬೀಜ ಮಾತ್ರ ಮರಿಬಾರ್ದು ನೋಡು. ಅವೆಲ್ಲ ನಮಗೆ ಹಂಚ್ಬೇಕು, ಸ್ವಲ್ಪ ನೀನು ತಗೋಬೇಕು, ಸ್ವಲ್ಪ ನಮಗೆ ಹಂಚ್ಬೇಕು. ನಾ ಬರೀ ಅದ್ರ ಮೇಲೆ ಆಸೆ ಇಟ್ಕೊಂಡು ಬಂದಿರ್ತೀನಿ. ನೀರೆಲ್ಲ ನಾನು ಹೆಂಗ ವ್ಯವಸ್ಥೆ ಮಾಡ್ತೀನಿ, ಆದ್ರೆ ಬೀಜ ಗೀಜ ಹುರ್ಕೊಂಡು ತರ್ಬೇಕು ನೋಡೇನ. ಮತ್ತೆ ಆಮೇಲೆ ಕೊಡಂಗಿಲ್ಲ ಗಿಡಂಗಿಲ್ಲ ಅಂದ್ರೆ ಕಸ್ಕಂತೀವಿ, ಹೊರಗೆ ಹಾಕ್ಬಿಡ್ತೀವಿ ನೋಡು, ಹುಷಾರೇ ನೋಡು. ನೀನ್ ಮತ್ತೆ ಬಿಲ್ಲಾಡಿ ಬುದ್ಧಿ ತೋರಿಸ್ಬಿಡಲ್ಲೇನ?
ಅಯ್ಯಯ್ಯ ಆಯ್ತಳ ಮಂಗವ್ವ, ತರ್ತೀನಿ ಹೇಳು. ನಾನು ಹೇಳಿನಲ್ಲ ಆಗಲೇ, ಕಡಲೆ ಬೀಜ ಹುರಿತೀನಿ, ಆಮೇಲೆ ಶೇಂಗಾ ಬೀಜ ಹುರ್ಕೊಂತೀನಿ, ಏನೇನದ ಕಾಳು ಕಡಿ ಎಲ್ಲ ಹುರ್ದು ತರ್ತೀನಿ. ಸಿನಿಮಾ ಮುಗಿಯೋವರೆಗೂ ತಿಂದು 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 ತೂತು ಹಾಕವಂತಿ ಬಿಡು. ಹಾಂ, ಬರೇ ಇದೇ ಆತನಿಂದ ನಡಿ ನಡಿ, ಇನ್ಯಾರನ್ನ ಹೊಂಡಿಸ್ಬೇಕಂತೆಲ್ಲ ಹೊಂಡಿಸ್ ನಡಿ. ಸುಮ್ಮನೆ ಇಲ್ಲೇ ಮಾತು ಕತಿ ಮುಗಿಸ್ಬೇಡ, ಬರೇ ತಿನ್ನೋದ್ರಾಗೆ ಇರ್ತತಿ ನೀನು ಯಾವಾಗಲೂ ಕತ್ತೆ ರಂಡೆ ಮುಂಡೆ ನಡಿ.
ನೋಡೋದು ಏನ್ ಮಾಡಕ್ಕೀಯ ಮಾಡು, ನಾ ಮಾತ್ರ ಹೊಂಟಿ ನೋಡು. ಏನಾದ್ರೂ ಮಾಡ್ಕೊಂಬ, ಒಟ್ಟೆ ಎಲ್ಲ ಮಿಸ್ ಮಾಡ್ದೆ ತರ್ಬೇಕು ನೋಡೇನು. ನಾ ಹೋಗಿ ನಿಂಗೆ ಹೋಗಿ ಹೋಗಿ ಯಾರ್ಯಾರು ಓಣ್ಯಾಗದಾರ ಎಲ್ರಿಗೂ ಹೇಳ್ತೀನಿ. ಮತ್ತೆ ಒಂದು ಟ್ಯಾಕ್ಸಿನಾದ್ರೂ ಬುಕ್ ಮಾಡೋಣ, ಇಲ್ಲ ಒಂದು ಲಾರಿಗಾದ್ರೂ ಹೊಂಟ್ಬಿಡೋಣ ಅಕ್ಸಕ್ ಏನು. ಆ ಶಾಂತಕ್ಕ ಅದು ಏನೋ ಮನೆಗ ಬೇಸಾತ್ ಬಿಡು, ಚಲೋ ಆತು. ನಾನೇನೋ ಹೇಳಕ್ ಬಂದಿದ್ದೆ, ಹೆಂಗೆ ಇರ್ಲಿ ಎದಳೋ ಇಲ್ಲೋ ಎದಳೋ ಇಲ್ಲ ಸಂತೆಗಿಂತ ಹೊಂಟಾಳೆ ನಾನು ಅನ್ಕೊಂಡಿದ್ದೆ, ಹೆಂಗ ಸಿಕ್ಕಿಬಿಡು. ಅದೇನಿಲ್ಲ, ಇವತ್ತು ಸಾಯಂಕಾಲ 6 ಗಂಟೆಗೆ ಶಿವರಾಜ್ ಕುಮಾರ್ದು ಸಿನಿಮಾ ಬಿದ್ದತ್ತಂತ ಯಾವ್ದು, ಅಕ್ಷತಕ್ಕೆಲ್ಲ ಏನಾದ್ರೂ ಗಾಡಿ ಗಿಡಿ ವ್ಯವಸ್ಥೆ ಮಾಡಿರ್ತೀವಿ, ಬಂದ್ಬಿಡು. ಏನೋ ಸಿನಿಮಾ ಕೊಂಡನ್ ಎಲ್ಲರೂ ಒಟ್ಟಾರೆ ಹೆಣ್ಮಕ್ಳಿಗೆಲ್ಲ ಹೇಳ್ಕೊಂತ ಬಂದಿನಿ, ಹೋಗ್ಬಿಡೋಣ ಏನ.
ಅರೆ ರೇ ಮಂಗವ್ವ, ಇಂಥ ಚಲೋ ಆಲೋಚನೆ ನಿನಗೆ ಯಾವಾಗಿಂದ ಬಂತಬೇ? ಸಿನಿಮಕ್ಕನ ಎಲ್ಲಿಂದ ಇರ್ಬೇಕು? ನಾನಂತೂ ಫಸ್ಟ್ ಇರ್ತನಪ್ಪ, ಅದ್ರ ಶಿವರಾಜ್ ಕುಮಾರ್ ಸಿನಿಮಾ ಬೇರೆ ಅಂದ್ಬಿಟ್ಟು ಹೆಂಗೋ ಚಂದ ಹೇಳ್ದು ಬಿಡಬೇ. ಈಗಲೇ ಬಂದು ನಾನು ಸಾಯಂಕಾಲ ಸಂತೆ ಕೊಂಡು ಮಾ ಅಂತ ಅನ್ಕೊಂಡಿದ್ದೆ. ಹೆಂಗ ನಡಿ, ಬಂಡಿ ಗಿಂಡಿ ಕಟ್ಟದ ಏನೋ ಗಾಡಿ ಗಿಡಿ ವ್ಯವಸ್ಥೆ ಮಾಡಕ್ ಉಂಟಿಯ? ಎಲ್ರಿಗೂ ಹೇಳ್ಕೊಂಬಂದೆ ಇಲ್ಲ? ಅಲ್ಲ, ಆನವಕ್ಕ ಹೇಳ್ಬೇಕು, ಕಡ್ಲೆ ಗಿಡ್ಲೆ ಭಾರಿ ಬೆಳ್ದಾಳ, ಏನಾದ್ರೂ ಹುರ್ಕೊಂಬ ಅಂತ.
ಹಾ, ನಾನ್ ಬಿಟ್ಟೆನಾ? ಅದಕ್ಕೆ ಸರಿಯಾಗಿ ಹೇಳ್ಬಂದಿನ, ಕಡ್ಲೆ ಮತ್ತೆ ಶೇಂಗಾ ಬೀಜ ಬೇಷ್ ಹುರಿಬೇಕು ನೋಡ, ಹುರಿದು ಬೆಲ್ಲ ಕೂಡ ತಗೊಂಬಾದ್ರ ಜೋಡಿ ಅಂತ ಹೇಳಿನಿ. ಅಲ್ಲ, ಬೆಲ್ಲ ಗಿಲ್ಲ ಹೇಳಿಲ್ಲ ಬಿಡಬೆ, ಆದ್ರೆ ಒಟ್ಟ ಶೇಂಗಾ ಹುರ್ಕಮ್ಮ ಅಂತ ಹೇಳಿನಿ. ನೀರು ಗೀರು ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ ಅಂತ ಹೇಳಿನಿ. ಒಂದ್ ವೇಳೆ ತಂದಿಲ್ಲ ಅಂದ್ರೆ ಕತ್ತಿಡ್ದು ಹೊರಗೆ ದಪ್ತೀನಿ ಅಂತ ಹೇಳ್ಬಿಟ್ಟಿನಿ. ಹಂಗೆ ಅಗ್ಸಾಗ 6 ಗಂಟೆ ಠಂಗ್ ಅಂತ ಬಂದು ನಿಂದಿರ್ಬೇಕಂತ ಕೂಡ ಹೇಳಿ ನೋಡು. ಬರ್ತಾಳ, ನೀನ್ ಕೂಡ ಬೇಗ ಬೇಗ 6 ಗಂಟೆಗೆಲ್ಲ ತಯಾರಾಗ, ಮತ್ತೆ ಹೊಂಟು ಬಿಡಮು. ಚಂದ ರೆಡಿಯಾಗಿ ಮತ್ತೆ ಹಿಂಗ ವಯ್ಯಾರ ಮಾಡ್ಕೊಂತ ಒಂದ್ ಗಂಟೆ ರೆಡಿ ಆಗ್ಬಿಡ. ಯಾವ್ದೋ ಹಳದ್ ಪಳದ್ ಸೀರೆ ಗೀರೆ ತುರ್ಕೊಂಡ್ ಬಾ, ಹೊಂಟು ಬಿಡೋಣ ಏನ. ಅಂದಾಗೆ ನೀನ್ ಕೂಡ ಏನಾದ್ರು ಹುರ್ಕೊಂಬರವ, ಹಂಗೆ ಬಂದ್ಬಿಟ್ಟು ಏನನ್ನ ಪಾಪ್ಕಾರ್ನ್ ಗಿಪ್ಕಾರ್ನ್ ಏನೋ ಬೆಳೆದಿದ್ದಂಗೆ ಇದೆಯಲ್ಲ, ಮೆಕ್ಕೆಜೋಳ ಸಚ್ಚೀಡಿ ಹುರ್ಕೊಂಬಂದ್ ನೋಡಿ ನೀನ್ ಹೊಟ್ರನೇನ? ಎಲ್ಲ ತಿನ್ನಕ್ ತಿನ್ನಕ್ ಬೇಕಲ್ಲ ಮತ್ತೆ ಅದಕ್ಕೆ.
ಹೌದಾ, ಬೇಷ್ ಹೇಳಿ ಬಿಡು. ಏ ನಮ್ಮ ಮನೆಗೆಲ್ಲದವೆ, ನೀನಂತೂ ಪಾಪ್ಕಾರ್ನ್ ನೋಡಿಯವು. ನೀರು ಗೀರು ಏನಾದರೂ ಒಂದು ಕೊಡ ತರ್ತೀನಿ ಬಿಡು, ಒಂದು ಲೋಟ ಒಂದು ಚೊಂಬು ತಂದು ಬಿಡ್ತೀನಿ ಕುಡಿಯಕ. ಮತ್ತೆ ಒಂದು ಕೊಡ ತುಂಬ ನೀರು ತರ್ತೀನಿ, ಫಿಲ್ಟರ್ ನೀರು ತರ್ತೀನಿ ಬಿಡ, ಬೇ ಖಾಲಿ ನೀರು ಕೊಡಲ್ಲ ಏನು? ಮತ್ತು ನಮ್ಮ ಮನೆಗಿಲ್ಲವ, ನಾನು ಏನು ತರಲಿ ಹೇಳು? ನೀರು ಮಾತ್ರ ನನ್ನ ಪರ ಇಲ್ಲವ, ನಾನು ನೀರು ತರ್ತೀನವ.
ಹಾ ಹಾ, ಇಷ್ಟೊಂದು ನಗ ನಾನು ಇಳಿಕೊಂಡು ನೀರಿಲ್ಲ ಅಂತೀನಿ ಎಲ್ಲಿ ಬಿಡು. ಸರಿ ಸರಿ, ಏನೋ ತಗೊಂಬರವ, ತಗೊಂಬ, ನಾ ಹೊಂಟೀನಿ. ಮತ್ತೆ ಮೊದ್ಲು ಮನೆ ರಾಣಿಗೆ ಹೇಳ್ಬೇಕಲ್ಲ, ಆಕಿನೇ ಎರಡು ಜಡಕ್ಕೊಂಡು ಸಣ್ಣ ಹುಡುಗಿ ತರ ಮೇಕಪ್ ಆಗಿ ಬರೋ ತಟಿಗೆ ರಾತ್ರಿ ಆಗುತ್ತೆ. ಅದಕ್ಕೆ ಆಕಿ ಹೇಳ್ತೀನಿ ಫಸ್ಟ್ ಹೋಗಿ. ನೀನ್ ಬೇಗ ಬೇಗ 6 ಗಂಟೆ ತಟಿಗೆ ಅಗ್ಸಕ್ ಬಂದ್ಬಿಡೇನ.
ಸರಿ, ಹೊಂಡು ಹೊಂಡು, ನಾನು ಕೂಡ ದಿಢೀರಂತ 6 ಗಂಟೆಗೆಲ್ಲ ಅಲ್ಲಿ ಬಂದಿರ್ತೀನೇನ, ಕೊಡದ ಜೊತೆ ಬರ್ತೀನಿ. ಮತ್ತೆ ಫಿಲ್ಟರ್ ನೀರು.
ಹೇ ಮಗು, ನಿಮ್ಮ ರಾಣಿ ಇಲ್ಲೇನು? ಎತ್ತಗೊಂಟಾಳ, ಇದ್ದಾಳಿಲ್ಲ ಮನೆಗ? ಇಲ್ಲ ಆಂಟಿ, ಹೊರಗಡೆ ಹೋಗಿದ್ದಾರೆ. ಏನ್ ಹೇಳ್ಬೇಕು? ಅದು ಏನಿಲ್ಲ, ಎಲ್ಲರೂ ಒಟ್ಟಾರ್ದವ್ರ ಹೆಣ್ಮಕ್ಳು ಎಲ್ಲರೂ ಸೇರಿ ಸಿನಿಮಾ ಕೊಂಟಿವಿ ಶಿವರಾಜ್ ಕುಮಾರ್ದು. ಅಕ್ಷತಕ್ಕೆ 6 ಗಂಟೆಗೆಲ್ಲ ಬಂದ್ಬಿಡಕ್ಕೆ ಹೇಳು ನಿಮ್ಮಮ್ಮಗ. ಏನೋ ಅಡಿಗೆ ಗಿಡಿಗೆ ಎಲ್ಲ ನಿಮಗೆ ನೀವೇನ್ ಬರಕ್ ಹೋಗ್ಬೇಡ್ರಿ, ನಿಮ್ದೆಲ್ಲ ಕಟ ಕಟ ಕಟ. ನಿಮ್ಮಮ್ಮಗ ಒಂದೇ ಹೇಳು ಬಾ ಅಂತ, ತಯಾರಾಗಿ ಜಲ್ದಿ ಬಂದ್ಬಿಡಕ್ಕೆ ಹೇಳೇನೋ, ತಡ ಮಾಡ್ಬಿಡಕ್ಕೆ ಹೇಳು. ಏನು ಬರ್ಬೇಕಾದ್ರೆ ಏನಾದ್ರೂ ಗಿನ ಆಲೂಗಡ್ಡೆ ಚಿಪ್ಸೋ ಏನೋ ಇದ್ರೆ ಹುಡ್ಕೊಂಬರಕ್ಕೆ ಹೇಳು. ಹಂಗೆ ಬರೇ ಕೈಲಿ ಅಳಾಡ್ಕೊಂತ ಬರ್ಬೇಡ ನಿಮ್ಮಮ್ಮನೇನ. ಬೇಗ ಬೇಗ ಹೇಳ್ಬೇಕು ನೋಡಿ, ಮರಿಬೇಡ. ನಾ ಹೊಂಟೀನಿ, ನಾ ಅವಸರ ಐತೆ ನನಗೆಲ್ಲ, ಹೊಂಟೀನಿ ನಾನು.
ಆಯ್ತು ಆಂಟಿ, ಹೇಳ್ತೀನಿ ಹೇಳ್ರಿ.
ಓ ಏ ನಮ್ಮಿನ ಇಲ್ಲೇ ಸಿಕ್ಬಿಟ್ಟಿಯಲ್ಲ, ಚಂದ ಇದ್ ಬಿಡು. ಟಿಫನ್ ಗಿಫನ್ ಮಾಡದೇ ಇಲ್ಲ? ಅದೇನಿಲ್ಲ, ಒಟ್ಟರ್ದಾಗಿರೋ ಹೆಣ್ಮಕ್ಳೆಲ್ಲರೂ ಸೇರಿ ಸಾಯಂಕಾಲ ಶಿವರಾಜ್ ಕುಮಾರ್ ಸಿನಿಮಾ ಕೊಡ್ತೀವಿ. ಬೇಗ ಬೇಗ ಅಕ್ಷಿಗೆ ಬಂದ್ಬಿಡು 6 ಗಂಟೆಗೆಲ್ಲೇನ? ಹಾ ಹಾ ಮಂಗವ್ವ, ನಮ್ದಕ್ಕೆ ಸಿನಿಮಾಕ್ಕೆ ಬರುತ್ತೆ, ಎಷ್ಟು ಗಂಟೆಗೆ ಬರಬೇಕು ಅದು ಹೇಳು ಮೊದಲು. ಹಾ ಅದೇ ಹೇಳೋದು, ಅಕ್ಷಿಗೆ 6 ಗಂಟೆಗೆ ಬಂದ್ಬಿಡು. ಬರ್ತಾ ಬರ್ತಾ ಪಕೋಡ, ಚಿಕನ್ ಪಕೋಡ ಏನಾದ್ರೂ ಮಾಡ್ಕೊಂಬಾ, ತಿನ್ನಕ ದಾರಿಗುಂಟ ಸರಿ ಹೋಗ್ತತೆ. ಏನು ಬರೇ ಕೈಲಿ ಮಾತ್ರ ಬರ್ಬೇಡ ನೋಡು, ಕರೆಕ್ಟ್ 6 ಗಂಟೆಗೆ ಬರ್ಬೇಕು. ಮಂಗ ಬೀಬಿ ಗ್ಯಾರಂಟಿ ತರ್ತೇನೆ, ಚಿಕನ್ ಪಕೋಡ ತಾನೇ ತರ್ತೇನೆ. ಹಾ ಹಾ, ಎಲ್ಲರೂ ಬಂದ್ಬಿಟ್ರಾ? ಸಿನಿಮಾ ಅಂದ್ರೆ ಸಾಕು, ಥೈ ಅಂತ ಬಂದ್ಬಿಡ್ತಾರ. ಸರಿ ಸರಿ ಸರಿ, ಎಲ್ಲ ನಾನು ಹೇಳಿರೋವೆಲ್ಲ ತಗೊಂಬಂದಿರಲ್ಲ?
ಹಾ ಹಾ, ನಾನಂತೂ ಕಡಲೆ ಬೀಜ ತಂದಿನಪ್ಪ. ಯಾರ್ಯಾರ ಏನೇನು ಹೇಳಿ ಎಲ್ಲ ಎಲ್ಲ ತಂದಿರ್ತಾರೆ ಬಿಡು. ಗಾಡಿ ಎಲ್ಲೇ ಹೇಳು, ಟೈಮ್ ಆಗಕ್ಕಲ್ಲೇನು, ಬೇಗ ಬೇಗ ಹತ್ತಿ ಹೋಗಮ್ಮ, ಮತ್ತೆ ಟೈಮ್ ಆಗ್ಬಿಡ್ತದೆ ನೋಡು ಅಲ್ಲಿ ಹೋದ್ರೆ. ಎಲ್ಲರೂ ತಂದಿ ಬಿಡು. ಅಯ್ಯೋ ಮಂಗವ್ವ, ನೀನು ಬಂದಾಗ ಏನೋ ನನ್ನ ಮಗಳನ್ನ ಕರ್ಕೊಂಬರ್ಬೇಡ ಅಂದೆ ಅಂತೆ. ಏನ್ ಅಲಾದಿ, ನೀನು ಹೇಳೋದಕ್ಕಾಗಿ ನಾನು ಬಂದೇ ಬರ್ತೀನಿ ಆಂಟಿ ಹಂಗೆ ಹೇಳಗ್ಯಾರ, ನಾನು ಬಂದೇ ಬರ್ತೀನಿ ಅಂತ ಹಠ ಮಾಡಿ ಬಂದಾಳ ನೋಡಿ. ಈಗ ಈಕೆ ಟಿಕೆಟ್ ನೀನೇ ತೆಗ್ಸ್ಬೇಕು ನೋಡಿ, ನಾನು ಮಾತ್ರ ತೆಗ್ಸಲ್ಲ ನೋಡಿ. ಈಗ ಹೇಳಿ ನಿನ್ನ ಮಾತಿಗೆ ನೀನೇ ಬರೀ ಅಕ್ಕ.
ನಾನೇನು ಮಾಡಲಿ?
ಅಯ್ಯಯ್ಯ ಬಿಲಾಲಿ, ನಾನೇನಂದಿನ ಬೇ? ತೋಟಕ್ಕೆ ಬರ್ಬೇಡವ, ಹುಡುಗರು ಕಟ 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 ಅಂತ ನಮ್ಮ ಮಕ್ಕಳೆಲ್ಲ ಬಿಟ್ಟು ಬಂದಿಲ್ಲ ಏನೋ? ಬಾರಿ ದಿಮಾಕ್ ನಿಕ್ಕಿದಾಳಲ್ಲ ನಿನ್ ಮಗಳು, ನೋಡ್ತಾ ಇದ್ದಂಗಲ್ಲ ಬಾರಿ ದಿಮಾಕ್ ಮಾತು ಆಡ್ತದಾಳ. ಯಾಕ ನಿನ್ ಮಗಳು ನಾನು ಯಾಕೆ ತೆಗ್ಸಕ್ ಹೋಗ್ಲಿ? ನೀನ್ ಇಷ್ಟಿದ್ರ ಬಾ ಕಷ್ಟ ಆದ್ರೆ ಬಿಡು. ಏನೋ ಒಟ್ಟಾರೆ ಮಕ್ಕಳು ಒಳ್ಳೇದ್ ಮಾಡ್ಬೇಕು ಅಂತ ನಾನು ಸಿನಿಮಾ ಕರ್ಕೊಂಡು ಹೊಂಟೀನಿ. ಏನೋ ಯಾರ್ ಟಿಕೆಟ್ ಅವ್ರದಪ್ಪ, ಯಾರ್ ಖರ್ಚು ಅವ್ರದಪ್ಪ, ಯಾರ್ ತಿಂಡಿ ಅವ್ರದಪ್ಪ. ಏನೋ ನನ್ ಮೇಲೆ ಬರಕತ್ತೀರಿ. ಆಹಾ ಹಾ, ಬಾರಿ ನಾನೇ ಎಲ್ಲಾರನ್ನ ಕೇಳಿ ನನ್ ಟಿಕೆಟ್ ತೆಗ್ಸ್ರಿ ಏನೋ ಅಷ್ಟೊತ್ತಿ ನನ್ ಮೇಲೆ ಬಾರಿ ಹೇಳಕತ್ತೀರಿ. ದೂರದಿರ್ ಬಿಡ್ರಿ ಎಲ್ಲಾರು.
ಅಯ್ಯಯ್ಯ, ತೊಟ್ಟು ಕೋಡ ಮಾಡಿದ್ ಬಿಡಬೇ ನೀನೇ. ಅದಕ್ಕೆ ಯಾಕೆ ಬಾರಿ ಶೀರ ಹಾಕತ್ತೀರಿ? ಏನು ಬದುಕಿಲ್ಲ ಬಾಳೆವಿಲ್ಲ ಏನು ನಮಗೇನು? ಏನೋ ನೀನು ಹೇಳೋದಕ್ಕೆ ಬಂದೀವಪ್ಪ, ಅದ್ರಾಗ ಶಿವರಾಜ್ ಕುಮಾರ್ ಸಿನಿಮಾ ಅಂತಕ್ಕೆ ಬಂದಿದ್ದು ನಾವು. ಸರಿ ಸರಿ ಹೇಳು, ನನ್ನ ಮಗಳು ನಾನೇ ತೆಗಿಸ್ತೀನಿ. ಯಾಕೆ ಚೀರಾಡ್ಬೇಡ ಕೀರಾಡ್ಬೇಡ, ಬಾರಿ ಬಿಲಾಲಿ ಮುಂಡೆಗಿ ನೀನು. ಇರ್ಲಿ ತಗ, ಬಾರಿ ಅದೀಯೇ ಮಂಗವ್ವ ನೀನು. ಅಯ್ಯ ಮಂಗವ್ವ, ನಾನು ಅದಕ್ಕೆ ಹೇಳ್ದೆ ಕಣೆ, ನಾವು ನಾಲ್ಕೇ ಜನ ಹೊಂಡೋಮ, ಇದು ಕೇಳೋದೇ ಬೇಡ ಅಂತ. ನೋಡಿ ಎಷ್ಟು ಮಾತು ಅನ್ಸ್ಕೋಬೇಕು ನೋಡಿ. ನೀನು ಕಷ್ಟಪಟ್ಟು ಮುಂಜಾಲಿಂದ ಹುಡುಕಿ ಹುಡುಕಿ ಎಲ್ಲಾರು ಹೇಳ್ಕೊಂಬಂದ್ರೆ ಸಿನಿಮಾಕ್ಕಂತ. ಇವಕ್ಕೆ ಎಷ್ಟು ಪೊಗ್ರೈತ್ ನೋಡಿ, ಮತ್ತೆ ಎಷ್ಟು ಮಾತಾಡ್ತಾವ. ನಾನಾಗ್ಲಿಕ್ಕ ಒಳ್ಳೇಳಾಗ್ಲಿಕ್ಕೆ ನೀನು ಹೇಳಿದ್ದಂಗೆ ತಗೊಂಬಂದೆ. ಈ ಮಾತು ನನಗೇನಾದ್ರೂ ಅಂದಿದ್ರಿಗಿನ್ ಚರ್ಮ ಚರ್ಮ ಸುಲ್ದು ಬಿಡ್ತಿದ್ದೆ ಬಿಲಾಲಿದು. ನೇ ಹನುಮಕ್ಕ, ಕಡ್ಲೆ ಭಾಳ ಬೆಳೆದಿನ ಸೊಕ್ಕ ಕೂಡ ಬೆಳೆದತ್ತೇನೋ ಮೈಯಾಗ. ನನ್ನಷ್ಟು ದೊಡ್ಡೋಳಾದೆ ನೀನು? ನಾನು ಹಾಕಿ ಮಾತಾಡ್ತಿದ್ರೆ ನಿನಗೇನವ ನೋವು? ಮಧ್ಯದಾಗ ಬಂದು ಹಂಗ ಚೂಡಿ ಚುಚ್ಚಕ್ ನೋಡ್ತಿ. ಇಬ್ರು ನಡಕ್ ಯಾವಾಗ ಯಾವಾಗ ಇಕ್ಲಿ ಮೂಗು ಅಂತ ಕಾಯ್ತಿರ್ತೀಯಲ್ಲ. ಸುಮ್ ಕುತ್ಕ, ನಾನುಂಟು ಆಕಿ ಉಂಟು, ನಿನಗೆ ಯಾಕಲೇ ದರ್ಬೇಸಿ ಮುಂಡೋಳೆ? ಏನನ್ನಂದ್ರೆ ಇದೊಂದು ಮಾತುಗಳು ಕಲ್ತ್ ಬಿಟ್ಟಿದಿ. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ರೆ ಯಾಕುಂಟು ನೀನುಂಟು, ನನ್ಗೆ ಯಾಕವ ಇಲ್ಲ ದೂಸಾಬ್ರಿ. ಓ ಹನ್ಮಕ್ಕ, ರಾಣಿ, ಇವೆಲ್ಲ ಯಾಕೆ ಸುಮ್ ಕುತ್ಕೊಂತೀರಾ ಇಲ್ಲ? ಸಿನಿಮಾಕ್ಕೆ ಟೈಮ್ ಆಗ್ತತೆ, ಗಾಡಿ ಹತ್ತು ಹೋಗಮ್ ನಡ್ರಿ.
ಅಬ್ಬಬ್ಬಬ್ಬಬ್ಬ, ಮಂಗವ್ವ, ಎಷ್ಟು ದೊಡ್ಡದು ಐತೆ ಸಿನಿಮಾ ಥಿಯೇಟ್ರು, ನಾನು ಎಂದೂ ನೋಡೇ ಇಲ್ಲ ನೋಡು. ನಮ್ಮದು ಪತಿಗೆ ಒಂದು ದಿನ ಕರ್ಕೊಂಡು ಬರಲಿಲ್ಲ ಸಿನಿಮಾಕ್ಕೆ. ನೀನು ಮಾತ್ರ ಪಾಪ ನನ್ನನ್ನು ಕರ್ಕೊಂಡು ಬಂದ್ಬಿಟ್ಟೆ ನೋಡು ಮಂಗವ್ವ. ನನಗೆ ದಿಲ್ಲು ಖುಷಿ ಆಗೋಯ್ತು ನೋಡು ಮಂಗವ್ವ. ಅನ್ಕೊಂಡಿಯಾ ಈ ಮಂಗವ್ವ ಅಂದ್ರೆ ಹಂಗೆ, ಯಾರು ಏನು ಮಾಡಲ್ಲ ಅದನ್ನೆಲ್ಲ ಮಾಡಕ್ ಹೊಂಟೀನಿ ನಾನು. ಮಂಗವ್ವ ಅಂದ್ರೆ ಅಷ್ಟೇ ನಾನು.
ಹೌದು ಮಂಗವ್ವ, ಯಾಕೆ ಥಿಯೇಟ್ರ್ನಾಗ ಜನನೇ ಕಾಣ್ತಾ ಇಲ್ಲಲ್ಲ, ಕಡಿಮೆ ಇದಾರ? ನಿಜವಾಗ್ಲೂ ಶಿವರಾಜ್ ಕುಮಾರ್ ಸಿನಿಮಾನೇ ಅಲ್ಲ ಮತ್ತೆ ನಾವೇನ ನೆಡ್ಬಿಡಂಗೆ ಆಟ ಆಡಕತ್ತೀಯ ನೋಡೊಂದ್ಸತಿ.
ಏನಂದೆ ನೀನು? ಏನ್ ಅನ್ಕೊಂಡಿಯ ನನ್ನ? ಏನ್ ಅನ್ಕೊಂಡಿಯ ನೀನು? ಶಾಂತಕ್ಕ, ನೀನ್ ಸುಮ್ ಸುಮ್ನೆ ಇವೆಲ್ಲ ಮಾತಾಡ್ಬೇಡ ನೋಡು. ಶಿವರಾಜ್ ಕುಮಾರ್ ಸಿನಿಮಾ ಅಂತಾನೆ ಕರ್ಕೊಂಬಂದಿರೋದು ನಾನು. ಕರ್ಕ ಶಿವರಾಜ್ ಕುಮಾರ್ ಸಿನಿಮಾ ಆಗಿಲ್ಲ ಅಂತಂದ್ರೆ ಇಮಿಡಿಯೇಟ್ ನಿಮ್ ರೊಕ್ಕೆಲ್ಲ ವಾಪಸ್ ಬಿಸಾಕ್ಬಿಡ್ತೀನಿ. ಏನಂತ ಮಾಡಿ ನನ್ನ ಪೌರುಷನ ಅಷ್ಟು ಸುಲಭವಾಗಿ ಅಳಿಬೇಡ. ನಾನು ಭಾಳ ಪೌರುಷುಳ್ಳಾಕಿ ನೋಡಂತಡಿ. ಯಾಕೆ ಜನ ಕಡಿಮೆ ಅದಾರ ಅಂತ ಏನೋ ನಾವು ಬರೋದಕ್ಕೆ ಏನಾದ್ರು ಕಮ್ಮಿ ಆಗ್ಯಾರೇನೋ ಯಾರಿಗ್ ಗೊತ್ತು.
ಅಯ್ಯೋ, ಇವೆಲ್ಲ ಗಲಾಟೆ ಬಿಟ್ಟು ಫಸ್ಟು ಟಿಕೆಟ್ ತೆಗ್ಸೋಣ ನಡಿ. ಫಸ್ಟ್ ಟಿಕೆಟ್ ತೆಗ್ಸಿ ಆಮೇಲೆ ಸಿನಿಮಾ ನೋಡ್ಕಂತ ತೀರಿಗೆ ಹೋಗಿ ಜಗಳಾಡಿದ್ರ ಆತು. ಊರಿಗೆ ಬರೋ ಮುಂದೆ ಬೇಗ ನಡಿ.
ನಿಮಿಷ ತಡಿ, ಅಲ್ಲಿ ಯಾರೋ ಗಣಮಗ್ ಬರಕತ್ತನ, ಆತನ ಕೇಳ್ಬಿಟ್ರೆ ಎಲ್ಲ ಬಗೆಹರ್ದು ಹೋಗ್ತತಿ. ಸುಮ್ಮನೆ ಕೇಳಿ ಅದಾಗೆ ಟಿಕೆಟ್ ಕೊಡಕತ್ತೀರಂದ್ರೆ ಆತಗ ಒಂದ್ 10 ರೂಪಾಯಿ ಹೆಚ್ಚಿಗೆ ಕೊಡ್ತೀವಪ್ಪ ಟಿಕೆಟ್ ಅಂದ್ಬಿಡತ್ ಹೇಳ ನಾನೇನ.
ಹ್ಞೂ, ಸರಿಯಾಗಿ ಹೇಳಿದೆ ನೋಡಿ. ಮತ್ತೆ ಬೇಡ ಬೇಡ ಮಾಡು ಮತ್ತೆ. ಇದನ್ನೇ ಟೈಮ್ ಮಾಡ್ಕೊಂತಿದ್ರೆ ಅಲ್ಲಿ ಸಿನಿಮಾ ಸ್ಟಾರ್ಟ್ ಆಗತ್ತೆ. ಬೇಗ ಬೇಗ ತಯಾರು ಮಾಡು, ಅದನ್ನ ಕರಿ ಯಾವತ್ತನ ಅದನ್ನು.
ಹಲೋ ಅಣ್ಣ, ಯಾಕೆ ಜನ ಬಾರಿ ಕಮ್ಮಿ ಇದಾರಲ್ಲ ಥಿಯೇಟರ್ನಾಗ? ನಾನ್ ದಿನಾ ಬರ್ತೀನಪ್ಪ ಸಿನಿಮಾಕ್ಕ, ಬಾರಿ ಜನ ಇರ್ತಾರೆ. ಇವತ್ತು ಯಾಕ ನಾವು ಬಂದೀವಂತ ಥಿಯೇಟರ್ನಾಗ ಜನ ಕಮ್ಮಿ ಆಗ್ಯಾರನ? ಯಾಕೆ ಥಿಯೇಟರ್ನಾಗ ಜನನೇ ಇಲ್ಲ?
ಏನಿಗೆ ಗೊತ್ತಿಲ್ಲೇನ, ಈ ಸಿನಿಮಾ ಥಿಯೇಟ್ರ್ ಓನರ್ ಅದನ್ನಲ್ಲ, ಅವ್ನು ಸತ್ ಬರ್ಲಿಕ್ಕೆ ನಾನು ಇವತ್ತು, ಅದಕ್ಕೆ ಎಲ್ಲರೂ ಕೂಡ ಬಂದು ಬಂದು ವಾಪಸ್ ಹೊಂಟಾರ. ನಿನಗೇನೇನೋ ಗೊತ್ತಿಲ್ಲೇನು? ಈ ಜನ ಹಾಕೊಂಡು ಬಂದು ಸ್ವಲ್ಪನೂ ಗೊತ್ತಿಲ್ಲೇನೆ ಮಂಗೆ? ಆಯ್ ನಿನ್ನ ಬೇಸತ್, ನಡಿ ನಡಿ ನಡಿ. ಎಲ್ಲರೂ ಗಂಡಸ್ರನ್ನೆಲ್ಲ ಬಿಟ್ಟು ದಿಮಾಕ್ ಮಾಡ್ಕೊಂಡ್ ಬಂದಿರಿ ಹೆಂಗಸ್ರೆಲ್ಲರೂ ಸೇರಿ, ಸರಿ ಹೋಗೈತೆ ನೋಡು ನಿಮ್ಮ ಬುದ್ಧಿ ಎಲ್ಲ ಮೊಣಕಲ್ ಕೆಳಗ. ನಡಿ ನಡೀರಿ, ಯಾವ ಸಿನಿಮಾ ಇಲ್ಲ, ಯಾವ ದೋಮ ಇಲ್ಲ, ನಡಿ.
ಅಯ್ಯಯ್ಯ ಮಂಗಿ ನನ್ನ ಮಗನೇ, ನನ್ನ ಮಂಗಿ ಅಂತೀಯನ? ದಿಮಾಕ್ ಬೇಡೇನೆ, ನಡಿ. ಸುಮ್ಮನೆ ಏನೋ ಹೋಗ್ಲಿ ಅಣ್ಣ ಅಂತ ಕೇಳಿದ್ರೆ ನೀನೇನ್ ಬಾ ದಿಮಾಕ್ ಮಾತಾಡಕತ್ತಿ? ದೊಡ್ಡ ಗಂಡಸ್ರ ಪರವಾಗಿ ಬಂದ್ಬಿಟ್ಟ ನಳ ಭೀಮ. ನಡಿಯಲೇ ನಡಿ, ನಾವು ನೋಡ್ಕಂತೀವಳ ನಡಿ.
ಆಹಾಹಾಹಾ, ಮಂಗವ್ವ ಎಲ್ಲ ದಿಮಾಕ್ ಮಾಡಿ ಹತ್ರನ ಯಾಕವ ಕಳಿಸಿದಿ? ಇದ್ದದ್ದಿದ್ದಂಗ ಅಂದ ಮತ್ತೆ ಇದ್ದದ್ದಿದ್ದಂಗ ಅಂದ್ರೆ ಎದ್ದು ಬಂದು ಎದಿಗೆ ಹೋದ್ರಂತ ನಿನ್ನಂತೊಳೆ. ನಾವು ಮನ್ಯಾಗ ಮಾಡ್ಕೊಂಡು ತಿಂತಾ ಇದ್ರಿಗಿನ ಇವರೆಲ್ಲರೂ ಕೂಡ ಅನ್ಸಕ್ ಕರ್ಕೊಂಬಂದು ಏನೋ ನಮ್ಮನ್ ಕಮ್ಮನ್ಸಿನ್ ಮುಖ. ನಾನು ಒಲ್ಲೆ ಒಲ್ಲೆ ಅಂದೆ, ಆದ್ರೂ ಕೂಡ ಬಂಧನ ಮಾಡಿಸಿ ಹೆಂಗ ತಂಬ ಕಡ್ಲೆ ತಂಬ ಅಂತ ಹೇಳಿದ್ಲು. ಎಲ್ಲ ಇರ್ತಾ ಅದು ನಡಿ. ನಿನ್ನಂತೊಳಿಂದ ನಂಬಿ ಬಂದಿ ನೋಡು, ನಂಬುದ್ದಿ ಸುಮಾರ. ಛೇ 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 ಛೇ.
ಇಲ್ಲೆಲ್ಲ ಹನುಮಕ್ಕ, ನಾನು ಮನೆ ಗಂಟ ಹುಡ್ಕೊಂಬಂದು ಬಾ ಸಿನಿಮಾಕ್ಕೆ ಹೋಗೋಣ ಅಂತ ಹೇಳಿದ್ರೆ ರೆಡಿಯಾಗಿ ಬೀಚಿ ಅಂತ ಬಂದವಳು ನೀನು. ನಟಾಶಿ ಅಂತ ಬಂದು ಇಲ್ಲಿ ಬಿಲಾಲಿ ಮಾತುಗಳು ಆಡ್ತೀಯೇನೆ ಬಿಡಾಡಿ ಮುಂಡೋಳೆ. ಗಂಡನ್ ಕಟ್ಕೊಂಡು ಬಾರಿ ಬಾಳೆ ಮಾಡೋಂತ ಯೋಗ್ಯತೆ ನಿನಗೆ ಐತೇನೆ? ಕುಡುಕ ಗಂಡನ್ ಕಟ್ಕೊಂಡು ಎಲ್ಲೇನೋ ಬಿಚ್ಚ ಸಾಯಲ್ಲ ತಿಂದ್ ಗಂಗಳ ತುಂಬ ತಿಂದ್ ಬಿದ್ಕಂತಿ, ನೀನ್ ನನಗೆ ಹೇಳ್ತೀಯೇನೆ ಗಂಡನ ವ್ಯವಹಾರ? ಬಿಕಾರಿ ಮುಂಡೋಳೆ.
ಬಿಡು ಮಗವ, ನೀನ್ ಪಾಪ ಹನುಮಕ್ಕನ್ನೇನು ಜಬಾಯಿಸ್ತಿ ಬಿಡು. ನಾವೇನೋ ಅಲ್ಲಿಂದ ಒಂದು ಕೊಡ ಹೊತ್ಕೊಂಡು ಇಲ್ಲಿಗೆ ಬಂದಿನಿ. ನಾನಿದ್ರೆ ನಿನ್ನ ಮಾತು ಕಟ್ಕೊಂಡು ನನ್ನ ಗಂಡ ಅಲ್ಲಿ ಅಂದ ಅಂದ ಸಂತೆಗೆ ಹೋಗನ್ ಬಾರ ಬೇ, ಅದ್ರ ಗೊಡವೇನು ಅದು ಹುಚ್ಚದ ಮಾತು ಕಟ್ಕೊಬೇಡ, ಹುಚ್ಚು ಕೊಡಿ ಅದು, ಅದ್ರಂಗೆ ಏನು ಕೇಳಂಗಿಲ್ಲ ನಡಿಯಂಗಿಲ್ಲ, ಗಂಡ ಬಿಟ್ಬಿಟ್ಟ ಅನ್ನೋದ್ರನ್ನ ಅಂತ ಬೈದೇ ಬೈದೆ. ನಾನು ಇರ್ಲಿ ಬಿಡು, ಮಂಗವ್ ಸಿಟ್ಟಾತಾಳಂತ ಬಂದ್ರೆ ನಿನ್ ಬಾಳೆ ಇಷ್ಟ ಆತ್ ನೋಡು, ಅದು ಕರೆಕ್ಟಾಗಿ ಹೇಳ್ದೆ. ನಾನೇ ಬುದ್ಧಿ ಸುಮಾರು ಬಂದುಬಿಟ್ಟೆ ನಿನ್ನ ಜೊತೆಗೆ. ಹನುಮಕ್ಕಂದಿದ್ದು 100ಕ್ಕೆ 100 ಕರೆಕ್ಟ್ ಐತು ನೋಡು.
ಏನೇ ಶಾಂತ, ಈಗ ಮಾತ್ ಬರ್ತವೇನೆ? ಏನನ್ನ ತಿನ್ನಕ್ ತಗೊಂಬ ಅಂದ್ರೆ ಇಲ್ಲವಾ ನಮ್ಮ ಮನೆಗೆ ಏನೂ ಇಲ್ಲ, ನೀರೊಂದೇ ತರ್ತೀನಂತ ಬಂಗಾಳಿ ಮಾತಾಡಿ ಬಂಗಾಳಿ ಬಸಕ್ಕ ಈಗ ಇವೆಲ್ಲ ಮಾತಾಡ್ತೀಯೇನೆ ಬಸುಡಿ? ನಿನಗೇನ್ ಬುದ್ಧಿ ಇದ್ದೈತಿಲ್ಲೇ ದನ ಕಾಳೆ? ಬಡ್ದಾಡ್ಬೇಡ್ರಿ ಬಿಡು ಮಂಗವ್ವ ಶಾಂತಕ್ಕ, ಯಾಕೆ ಇವೆಲ್ಲ ಮಾತು? ನಮ್ದಕ್ಕೆ ತಣ್ಣಗ ಮನ್ಯಾಗ ನಾನು ಸರ್ಬತ್ತು ಕುಡ್ಕಂತ ಕುಂತಿದ್ದೆ. ಈ ಒಂದು ಮಂಗವ್ವ ಬಂದು ಸುಮ್ಮನೆ ಡಿಸ್ಟರ್ಬೆನ್ಸ್ ಮಾಡಿಬಿಟ್ಲು, ನಮಗೆ ಪರೇಶಾನು ತಂದು ಬಿಟ್ಲು. ಸುಮ್ಮನೆ ನಾನು ಮನೇಲಿ ಕುತ್ಕೊಂಡಿದ್ದೆ ನೋಡು. ಏನೋ ಬಿಡ್ರಿ ಬಿಡ್ರಿ, ಇರ್ಲಿ.
ಅಯ್ಯೋ ಅಯ್ಯೋ, ಇವಳು ದಿಮಾಕು ನೋಡ್ಬೇಕಿತ್ತು ಬಿಡ್ರಿ ಶಾಂತವ. ಏನ್ ಮನೆಗೆ ಬಂದು ನಮ್ಮ ಪಾಪನ ಅಷ್ಟು ಎದುರಿಸ್ಬಿಟ್ಲಂತೆ, ಬರಕ್ ಹೋಗ್ಬೇಡ, ಏನದು ಚಿಪ್ಸ್ ತಗೊಂಡು ಬಾ ಹಂಗ ಹಿಂಗ ಅಂತ ಬಿಲಲ್ಲಿ ಇವಳು ಎಲ್ಲಿಂದ ತರ್ಬೇಕ್ಲೇ ಅವ್ವ, ಮಗಳ್ ಕರ್ಕೊಂಬರ್ಬೇಡ ನಮ್ಮ ತಂದೆ ಅಂದ. ಗಂಡು ಬಿಟ್ಟಳಿಂದ ತಿರುಗ್ಬೇಡಲೇ, ಅವಳು ಮಂಗ್ನಂಗೆ ಆಗ್ಯಾಳ, ನೀನ್ ಹಂಗ ಆಗ್ತಿ ನೋಡಂದ. ನಾನು ಹೋಗ್ಲಿ ಬಿಡು ಪಾಪ ಬೇಜಾರಕ್ಕಳ ಅಂತ ಬೋಡೋಡ್ ಬಂದ್ರೆ ಇವಳು ದಿಮಾಕ್ ನೋಡಿ ಏಟೈತಿ. ಇವಳು ಬುದ್ಧಿ ಯಾವಾಗ್ಲಿಷ್ಟು ನಾವು ಇವಳು ನಂಬಿ ಬರ್ಬಾರ್ದಾಗಿತ್ತು ಬಿಡ ಶಾಂತಕ್ಕ. ಅಯ್ಯೋ ದೇವ್ರೇ, ನಾನು ಇವಳು ಮಾತು ಕಟ್ಕೊಂಡು ಕಡಲೆ ಬೀಜ ಹುರ್ಕೊಂಡು ಪಟ್ವಾಳ ಸಿಂಚಿ ಸೀರೆ ಉಟ್ಕೊಂಡು ಓಡೋಡ್ ಬಂದೆ. ದಿಮಾಕ್ ಗೆಡ್ಡೋಳ್ ಮಾತು ಕಟ್ಕೊಂಡು ನಾನು ಹೋಗ್ತೀನವ ತಾಯಿ, ಇವಳು ಮಾತು ಕಟ್ಕೊಂಡಿದ್ರೆ ಬಾಳೆ ವಾಳಾದವು. ನಾನು ಹೊಂಟೆ ನೋಡು. ಹೌದೇ ಹಣಮಕ್ಕ, ನಾನು ಕೂಡ ಬರ್ತೀನಿ ಇರು. ಒಂದು ಕೊಡಬನ್ ಫಿಲ್ಟರ್ ನೀರು ಹೊತ್ಕೊಂಬಂದೆ. ಇವಳಿಗಾಗಿ ಏನೋ ದೊಡ್ಡ ಸಿನಿಮಾ ತೋರಿಸ್ಬಿಡ್ತಾಳ ಅಂತ ಓಡೋಡಿ ಬಂದೆ. ನಾನು ಮೊದಲೇ ನಂಬರ್ದಾಗಿತ್ತು, ಇವಳು ಮೊದಲೇ ಮಳವಳ್ಳಿ ಮಾತುಗಳನ್ನ ಮಂಗೆ ಅವಳನ್ನು. ಏನೋ ಬಂದ್ಬಿಟ್ಟೆ ಬಿಡು ಬೀಲೆಲ್ಲ ಕಟ್ಕೊಂಡು. ನಡಿ ಹೋಗ, ನಾನು ಹೊಂಟೆವೇ ಯವ್ವ.
ಹಾ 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 ಏನೇ ಮಂಗೆ, ನನ್ನ ಮನೆ ಮುಂದೆ ಬಂದು ಏನಂದಿ? ನನ್ನ ಪಾಪುಗ ನೀನು ಬರಕ್ ಹೋಗ್ಬೇಡ ಕಟ ಕಟ ಅಂತ ಹೇಳ್ತೀಯೇನೆ? ನಿಂದೇನಾಯ್ತೆ ಈಗ? ನಿನ್ನ ಹಣೆ ಬರನೇ ಇಷ್ಟು ನೋಡು. ನಮ್ಮತ್ ಬೈದ ಬೈದ ಅದರಿಂದ ಹೋಗ್ಬೇಡ, ಹುಚ್ಕೊಡಿ ಅದು, ಏ ಬುದ್ಧಿಲ್ಲ ಗೇಡಿಲ್ಲ, ಅದು ಬುದ್ಧಿಗೇಡಿದ್ದಂಗೆ ಬಿಲಲ್ ರಂಡೆ, ಅದರಿಂದ ಹೋಗ್ಬೇಡ ಅಂತಂದ. ನಾನು ಕೇಳದೆ ಇರ್ಲಿ ಬಿಡು, ಹೇಳಲ್ಲ ಅಂತ ಬಂದೆ. ಸುಮ್ಮನೆ ಆಲೂಗಡ್ಡೆ ಚಿಪ್ಸು ವೇಸ್ಟ್ ಅದು, ನಡಿ ತಿಂದ್ಕೋ ಅಂತ ಮನೆವರೆಗೊಂಡಾನ. ಇದ್ರ ಮಾತು ಕಟ್ಕೊಂಡು ಇಲ್ಲಿದ್ರೆ ಹಾಳಾಗೋದಿತ್ತು ನಮ್ಮ ಬಾಳೆ. ಏ ನೋಡಿ ಮಂಗವ್ವ, ನೀನು ಈ ರೀತಿ ಮಾಡಬಾರ್ದು ಆಗಿತ್ತು ಮಂಗವ್ವ. ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ಬೇಸ್ ಪಕಡ ತಿಂದ್ಕೊಂಡು ಮನೇಲಿ ಇರ್ತಿದ್ವಿ. ಇಲ್ಲಿಗೆ ತಗೊಂಬ ಅಂದಿದ್ದಕ್ಕೆ ನಾನು ಭಾಳ ಮಾಡ್ಕೊಂಬಂದೆ. ಹಂಗಂತೇಳಿ ನಾನು ನಿನಗೆ ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ಮಂಗವ್ವ. ನಾನು ಹೋಗ್ತೀನಿ, ನಾವು ಗಂಡ ಹೆಂಡತಿ ಮಕ್ಕಳು ತಿಂತೀವಿ ಮಂಗವ್ವ. ಎಂತ ದೊಡ್ಡ ತಪ್ಪು ಮಾಡ್ತೀನಿ ನಾನು, ನಿನ್ನೆ ನಂಬಿ ಬಂದೆ ನೋಡು, ಭಾಳ ಪರೇಶಾನು ಆಗಿಬಿಡ್ತು ನೋಡು. ಅಯ್ಯಯ್ಯೋ ದೇವ್ರೇ, ತು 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 ತು.
ಹಾ ಬಂದ್ಯಾ ಅಣ್ಣ, ಬಾ ಬಾ ಬಾ.
ಓ, ನೀನು ಯಾಕೆ ಮಂಗವ ಸಿನಿಮಾ ಥಿಯೇಟ್ರ್ ಓನರ್ ಸತ್ತಾಗೇನ ಅಂತ ಹೇಳಕ್ ಹೇಳ್ದಿ? ಸಿನಿಮಾ ಥಿಯೇಟ್ರ್ನಾಗ ಜನ ಅಂದೇ ಇಲ್ಲ, ಥಿಯೇಟ್ರ್ನಾಗ ಓನರ್ ಸತ್ತಿಲ್ಲ, ಶಿವರಾಜ್ ಕುಮಾರ್ ಸಿನಿಮಾನೂ ಆಡಕತ್ತೈತಿ. ಯಾಕೆ ಎಲ್ಲರೂ ಕೂಡ ಉಗುಳ್ಸ್ಕೊಂಡು ಅವರೆಲ್ಲರೂ ವಾಪಸ್ ಹೋಗಂಗೆ ಮಾಡ್ತೀನಿ ನೀನು? ಏನು ಬುದ್ಧಿ ಇಲ್ದ ಕೆಲಸ ಮಾಡಿದೆವ, ಬೇಕು ಬೇಕಂತಲೇ ಉಗುಳ್ಸ್ಕೊಂಡಂಗೆ ಆಯ್ತು ನೋಡ್ ಮಂಗವ್ವ ನೀನು.
ಓ ಮಾರಣ್ಣ, ನಿನಗೆ ನಾನು ಹಾಕಿರೋ ಸ್ಕ್ರೀನ್ ಪ್ಲೇ ಇನ್ನೂ ಅರ್ಥ ಆಗಿಲ್ಲನ? ಇವ್ರನ್ನೆಲ್ಲ ಬಿಳಾಳರ್ನೆಲ್ಲರ ಮನೆ ಮುಂದೆ ಹೋಗಿ ಸಿನಿಮಾ ಕರಿಯಕ್ ನನಗೆ ತಿಕ್ಲು ಅನ್ಕೊಂಡಿ ಏನ? ಸುಮ್ಮನೆ ಹೋದೆ, ಎಲ್ಲರನ್ನ ಕರೆದೆ, 6 ಗಂಟೆಗೆ ಬರ್ರಿ ಅಂದೆ, ಗಾಡಿ ಗೀಡಿ ಮಾಡ್ತೀನಂದೆ. ಅಗಸೆಗ್ಲಿಂದ 22 ಫರ್ಲಾಂಗ್ ದೂರ ಬರೋಕೆ ಎಷ್ಟು ಹಣ ಖರ್ಚಾಗುತ್ತೆ? ಎಲ್ಲರ ಹತ್ರ 500 500 ವಸೂಲು ಮಾಡ್ಕೊಂಬಂದಿನಿ ಗೊತ್ತೇನ? ಈಗ ನೋಡ್ರಿ, ಇಷ್ಟು ಜನ 500 ರೂಪಾಯಿ ಸೇರಿದ್ರೆ ಎಷ್ಟಾಗುತ್ತೆ ನನಗೆ ಕಿಮ್ಮತ್ತು? ಟಿಕೆಟ್ ಟಿಕೆಟಿಗೆ ಅಂದ್ರೆ ಎಲ್ಲ ಖರ್ಚಾಗ್ತಿತ್ತಲ್ಲ. ಈಗ ಅದನ್ನೆಲ್ಲ ಬಿಟ್ರು ಏನೋ ಬಂದ್ ದಾರಿ ಸುಂಕಿಲ್ಲ ಅಂತ ನಡ್ಕಂತ ಹೊಂಟು, ಮುಂಡೆ ಎಲ್ಲ ತಂದಿರೋ ತಿನ್ಕಂತ ವಾಪಸ್ ಹೊಂಟವ್. ಹೆಂಗೈತೆ ನನ್ನ ಪ್ಲಾನ್? ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಹಾಂ ಹಾಂ, ದೊಡ್ಡ ಆಲೋಚನೆ ಇಟ್ಕೊಂಡು ಮಂಗವ್ವ. ಆಯ್ತು ಆಯಿತು, ನನ್ನ ಪರ್ಸೆಂಟ್ ನನಗೆ ಕೊಟ್ಬಿಡವ, ನಾನು ಹೋಗ್ತೀನಿ. ನನಗೂ ಹೊತ್ತಾಗುತ್ತೆ, ನಾನು ಹೋಗ್ಬೇಕಲ್ಲ ನಡ್ಕಂತ ಹೋಗ್ತೀನಿ, ಕೊಡು.
ಸರಿ ಸರಿ ಆಯ್ತು ತಗೋ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಬುದ್ಧಿವಂತಿಕೆ ಕರಾಮತ್ತು ಹೇಗಿತ್ತು ಅಂತ, ಎಲ್ರಿಗೂ ಹೇಗೆ ಚಳ್ಳೆಹಣ್ಣು ತಿನ್ಸಿದ್ನಂತ ನೋಡಿದ್ರಲ್ಲ. ಇನ್ನೂ ಹೀಗೆ ವಿಷಯಗಳು, ಇನ್ನೂ ಹೀಗೆ ಕರಾಮತ್ತುಗಳು ನೋಡ್ಬೇಕಂತಂದ್ರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.